ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಜಾನ್ಸಿ ಅನ್ಕೊಂಡಾಗೆ ಮದುವೆಯನ್ನು ನಿಲ್ಸಿದ್ಲು. ಆದರೆ ಮದುವೆ ನಿಲ್ಸಿದ ಮಾತ್ರಕ್ಕೆ ಅವರ ಯಜಮಾನ್ರು ರಾಘು ಜಾನ್ಸಿಗೆ ಸಿಗ್ತಾರ ಅಥವಾ ಇಲ್ಲಿ ಜಾನ್ಸಿ ಕತೆ ಏನಾಗಬಹುದು, ಆ ಕಡೆ ರಾಘವೇಂದ್ರ ಏನು ಮಾಡಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಇಲ್ಲಿ ರಾಘು ಮತ್ತು ಜಾನ್ಸಿ ನಡುವೆ ಡಿವೋರ್ಸ್ ಕೂಡ ಆಗ್ತದೆ. ಇದ್ರ ಬಗ್ಗೆ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ರಾಘು ಮದುವೆಗೆ ಬಂದಂತಹ ಜಾನ್ಸಿ ಎಲ್ಲರ ಮುಂದೆ ಸತ್ಯನ ಹೇಳಿದ್ದಾಯ್ತು. ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ರಿವೀಲ್ ಕೂಡ ಆಗಿದ್ದಾಯ್ತು. ರಿವೀಲ್ ಆಗ್ತಿದ್ದಾಗೆ ಮದುವೆ ಮನೆ ರಣರಂಗವಾಯಿತು. ಜೊತೆಗೆ ಅತ್ತ ಕಡೆ ಅನಿತಾ ಬೇಜಾರು ಮಾಡಿಕೊಂಡು ಇಲ್ಲಿ ಕೋಪ ಮಾಡಿಕೊಂಡಿದ್ದೆ, ನೊಂದ್ಕೊಂಡು ಅಲ್ಲಿಂದ ಹೋಗಿದ್ದು ಕೂಡ ಆಯಿತು. ಇಡೀ ಫ್ಯಾಮಿಲಿ, ರಾಘು ಫ್ಯಾಮಿಲಿ ಜ ಸಹಿತ ಚೌಟ್ರಿ ಬಿಟ್ಟು ಹೋಗಾಯಿತು. ಇದರ ನಡುವೆ ಅಲ್ಲಿ ಉಳಿದಿರ್ತಕ್ಕಂಥದ್ದು ಜಸ್ಟ್ ರಾಘು, ರಾಯ್, ಹಾಗೆ ಜಾನ್ಸಿ ಮತ್ತು ರಾಘು ಫ್ರೆಂಡ ನಾಲ್ಕು ಜನ ಮಾತ್ರ. ಇದರ ನಡುವೆ ಈ ಖುಷಿ ಆಯ್ತೇನ್ರಿ? ಅಷ್ಟೆಲ್ಲ ಕೇಳ್ಕೊಂಡ್ರು ಕೂಡ ಮದುವೆ ನಿಲ್ಲಿಸ್ಬಿಟ್ರಲ್ಲ. ಈಗ ನಮ್ಮ ಮನೆತನದ ಮನ ಮರ್ಯಾದೆ ಏನಾಗಬೇಕು? ಅನಿತಾ ಅವರು ಎಷ್ಟು ಆಸೆ ಇಟ್ಕೊಂಡಿದ್ರು, ಅವರ ಆಸೆ ಎಲ್ಲ ನುಚ್ಚುನೂರಾಗೋಯ್ತಲ್ಲ. ನಾನು ಅವ್ರಿಗೆ ಎಷ್ಟು ಮಾತು ಕೊಟ್ಟಿದ್ದೆ ಗೊತ್ತಾ? ಮಾತನ್ನ ಮುರಿ ಹಾಗೆ ಮಾಡಿಬಿಟ್ರಲ್ಲ. ನನ್ನ ಅಕ್ಕ ತಂಗಿರು ಎಲ್ಲರೂ ಕೂಡ ಜೀವನದಲ್ಲಿ ಕಷ್ಟ ಅನುಭವಿಸೋ ಹಾಗೆ ಮಾಡಿಬಿಟ್ರಲ್ಲ. ನಾನು ಅಷ್ಟು ಬಗೆಯಿಂದ ಹೇಳಿದೆ, ನನ್ನ ತಂಗಿ ಭವಿಷ್ಯ ಇದೆ, ಜೀವನ ಇದೆ ಅಂತ. ಆದರೂ ಕೂಡ ಅಷ್ಟು ಕೇಳ್ಕೊಂಡ್ರು ಮದುವೆ ನಿಲ್ಲಿಸ್ಬಿಟ್ರಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಯ್ ಬಂದು ಮಾತಾಡ್ತಿದ್ದಾಗೆ ರಾಘವೇಂದ್ರ ರಾಯ್ ಕೆನ್ನೆಗೆ ಕೂಡ ಬಾರಿಸ್ತಾರೆ. ಜೊತೆಗೆ ತನ್ನ ಇರ್ತಕ್ಕಂಥ ಸಿಟ್ಟಿಂದ ರೊಚ್ಚಿಗೆದ್ದಂತಹ ರಾಘವೇಂದ್ರ ಜಾನ್ಸಿ ಮೇಲೂ ಕೂಡ ಕೈ ಮಾಡೋಕೆ ಮುಂದಾಗೇ ಬಿಡ್ತಾರೆ. ಈ ಕಡೆ ಮದ್ವೆ ನಿಲ್ತಲ್ಲ, ನಾನು ಅನ್ಕೊಂಡಾಗೆ ಆಯ್ತಲ್ವಾ, ನಿಮ್ಮ ಮನ್ಸಲ್ಲೂ ನಾನು ಇದೇನೇನ ಅಲ್ವಾ, ಇನ್ಯಾರೂ ಕೂಡ ನಮ್ಮ ಮಧ್ಯೆ ಬರೋದಿಲ್ಲ, ನಡಿ ರಾಘವೇಂದ್ರ ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಜಾನ್ಸಿ ಕೇಳ್ತಿದ್ರೆ, ಏನು ನಿಮ್ಮ ಮನೆಗೆ? ಯಾವುದೇ ಕಾರಣಕ್ಕೂ ಕೂಡ ನಿನ್ನ ನಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ. ನೀವು ಮದುವೆ ನಿಲ್ಸಿದ ಮಾತ್ರಕ್ಕೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಗ್ರಿ ಅನ್ಕೊಂಡು? ನನ್ನ ಮನಸ್ಸಲ್ಲೂ ಇಲ್ಲ, ನಮ್ಮಿಬ್ರು ಜೀವನ ಕೂಡ ಜೊತೆಗೆ ನಡೆಯೋದು ಕೂಡ ಇಲ್ಲ. ಯಾಕಂದರೆ ನಾನು ನಿಮ್ಮನ್ನು ಖಂಡಿತವಾಗ್ಲೂ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ. ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂದಮೇಲೆ ಅದು ನನ್ನ ಕೆಲಸ, ನಾನು ಅದನ್ನು ಸರಿಯಾಗಿ ಮುಗಿಸಿದ್ದೀನಿ. ಅಷ್ಟೆಲ್ಲ ಸರಿಯಾಗಿ ಮುಗಿಸಿದ್ರು ಕೂಡ ನೀವು ನನ್ನ ಜೀವನ ಭವಿಷ್ಯನೇ ಹಾಳು ಮಾಡಿಬಿಟ್ರಿ ಅಂತ ಹೇಳಿ ರಾಘವೇಂದ್ರ ಕೋಪ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಅಲ್ಲಿಂದ ಹೋಗೇ ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ಜಾನ್ಸಿ ಮನ್ಸಿಗೆ ತುಂಬಾ ನೋವಾಗತ್ತೆ. ತದನಂತರ ಆತ ಕಡೆ ಮನೆಯಲ್ಲೂ ಕೂಡ ಇದೇನಾ ನೀನು ಬುದ್ಧಿ ಹೇಳ್ಕೊಡೋದು, ಇಂಥ ಸಂಸ್ಕಾರನ ನೀನು ಕಲಿಸಿರೋದು ಅಂತ ಮಂಜುಳಾ ಮೇಲೆ ಅಜ್ಜಿ ರೇಗ್ತಿದ್ದಾರೆ, ಸುಷಮ ಅಜ್ಜಿ. ಈ ಕಡೆ ಮಾವ ಕೂಡ ಏನದಲ್ಲ ಮಂಜುಳಮ್ಮ ಈ ರೀತಿ ಮಾಡೋದು, ಆ ವಿಷಯ ಎಲ್ಲ ಕೂಡ ಗೊತ್ತಿದ್ದು ಮದುವೆ ತನಕ ಹೋದಿ ಹೋಗಿ ಈ ರೀತಿಯಾಗಿ ಅವಮಾನ ಮಾಡಿಸ್ಕೊಳ್ಳೋದೆಲ್ಲ ಯಾಕೆ ಬೇಕಾಗಿತ್ತು? ನಮ್ಮ ನೆಂಟರಿಷ್ಟರೆಲ್ಲ ಬಂದಿದ್ರು, ಅವ್ರ ಮುಂದೆ ಎಲ್ಲ ಕೂಡ ಅವಮಾನ ಆಗಿಲ್ವಾ? ಹೋಗೋರೇನೋ ಸುಮ್ಮನೆ ಹೋಗ್ಬಿಟ್ರು, ಹಾಗಂತ ಅವ್ರು ಸುಮ್ಮನೆ ಹೋಗಿ ಮಾತಾಡದೆ ಸುಮ್ಮನಿರ್ತಾರೆ ಅಂತ ಅನ್ಕೊಂಡಿದ್ಯಾ? ಎಷ್ಟೆಲ್ಲ ರಾಡಿ ಮಾಡಿ ಮಾತಾಡ್ತಾರೆ ಅಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಪಲ್ಲವಿ ತನ್ನ ಗಂಡನ ಮನೆಯಲ್ಲಿದ್ದಾಳೆ, ಅತ್ತ ಕಡೆ ಅನಿತಾ ಅವರಣ್ಣ ಅಮ್ಮ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅಳ್ಬೇಡ ಮಗಳೇ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಅಮ್ಮ ಅನಿತಾನ ಓಲೈಸ್ತಾ ಇದ್ರೆ ಅಲ್ಲಿಗೆ ಪಲ್ಲವಿ ಬರ್ತಾಳೆ. ಪಲ್ಲವಿ ಬಂದಿದ್ದ ಏನು ಇಲ್ಲಿಗೆ ಯಾಕೆ ಬಂದೆ ನೀನು, ನಿನ್ನನ್ನು ಯಾರೆಲ್ಲ ಕರೆದಿದ್ದು, ಈಗ ಎಲ್ಲ ಖುಷಿ ಆಯ್ತಾ ನಿಮಗೆ? ಎಲ್ಲ ವಿಷಯ ಕೂಡ ಗೊತ್ತಿದ್ದು ಈ ರೀತಿಯಾಗಿ ನಮಗೆ ಮರ್ಯಾದೆ ತೆಗಿಬೇಕು ಅಂತಾನೆ ಚೌಟ್ರಿ ತನಕ ಹೋಗಿ ಈ ರೀತಿ ಮಾನ ಮರ್ಯಾದೆ ತೆಗೆದುಬಿಟ್ರಲ್ವಾ ಅಂತ ಹೇಳಿ ರೊಚ್ಚಿಗೆ ಹೇಳ್ತಿದ್ದಾರೆ ಅನಿತಾ ಅಮ್ಮ. ಈ ಕಡೆ ಪಲ್ಲವಿ ನಿಜವಾಗ್ಲೂ ನಮ್ಗೆ ಯಾವುದು ಕೂಡ ಗೊತ್ತಿರಲಿಲ್ಲ ಈ ರೀತಿ ಆಗತ್ತೆ ಅನ್ನೋದು ಅಂತ ಹೇಳಿ ಮಾತನಾಡ್ತಿದ್ದಾಳೆ ಪಲ್ಲವಿ. ಆದರೂ ಕೂಡ ಮಾತನಾಡಬೇಡ ನೀನು, ಎಲ್ಲ ಕೂಡ ಗೊತ್ತಿತ್ತು, ಆದರೂ ಕೂಡ ನೀವು ಇಷ್ಟೆಲ್ಲ ಮಾಡಿದ್ರಿ, ಖಂಡಿತವಾಗ್ಲೂ ಕೂಡ ನಿನ್ನ ಮನೆಯವ್ರಿಗೂ ಕೂಡ ಹೆಣ್ಣ ಹೆತ್ತ ಸಂಕಟ ಏನು ಅನ್ನೋದು ಗೊತ್ತಾಗಬೇಕು. ಈಗ ನನ್ನ ಮಗಳು ಮದುವೆ ನಿಂತಿದೆ, ಅವಳ ಭವಿಷ್ಯ ಏನಾಗಬೇಕು? ನೀನು ಮಾತ್ರ ನಿಮ್ಮ ಮನೆಗೆ ಮುದ್ದಿನ ಮಗಳು, ನನ್ನ ಮಗಳು ನನ್ನ ಮನೆಗೆ ಮುದ್ದಿನ ಮಗಳಲ್ವಾ? ನನ್ನ ಮನೆಗೂ ನನ್ನ ಮಗಳು ಮುದ್ದಿನ ಮಗಳೇನೆ. ಖಂಡಿತವಾಗ್ಲೂ ಅವಳು ಖುಷಿ ಆಗಿಲ್ಲ, ಅವಳ ಖುಷಿಗೆ ಕಾರಣ ಆಗದಿರೋದು ನಿನ್ನ ಕುಟುಂಬ ಮತ್ತು ನಿಮ್ಮಣ್ಣ ಕೊಟ್ಟ ಮಾತಿಗೆ ತಪ್ಪದಾನೆ. ಇದೇನಾ ಮಾಡಿದ್ದು ನೀವು? ಮೊದಲೇ ಮದುವೆ ಮಾತುಕತೆ ಆಗಬೇಕಿದ್ರೆ ಆಗುತ್ತಲ್ವಾ? ಕೊಟ್ಟು ತರೋದ್ರ ಬಗ್ಗೆ ನಿನ್ನನ್ನು ಮದುವೆ ಮಾಡ್ಕೋಬೇಕು ಅಂದರೆ ನನ್ನ ಮಗಳನ್ನ ನಿಮ್ಮಣ್ಣ ಮದುವೆ ಆಗಬೇಕು ಅಂತ, ಆದರೆ ಅಷ್ಟೆಲ್ಲ ಗೊತ್ತಿದ್ದು ಯಾವ ರೀತಿ ಮೋಸ ಮಾಡಿಬಿಟ್ರೆ? ಖಂಡಿತವಾಗ್ಲೂ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮಗಳು ಬದುಕು ಸರಿ ಹೋಗೋ ತನಕ ನೀನಂತೂ ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರಬಾರ್ದು, ನಿನ್ನ ಅಮ್ಮನ ಮನೆಗೆ ಹೋಗ್ಬಿಡು ಅಂದಾಗ ನಾನು ಕೂಡ ಒಂದು ಡಿಸಿಷನ್ಗೆ ಬಂದಿದ್ದೀನಿ ಅಂತ. ಖಂಡಿತವಾಗ್ಲೂ ನನ್ನಣ್ಣ ಆ ಚಾನ್ಸಿಗೆ ಡಿವೋರ್ಸ್ ಕೊಟ್ಟು ಖಂಡಿತವಾಗ್ಲೂ ನಮ್ಮ ಅನಿತಾನ ಮದುವೆ ಆಗೇ ಆಗ್ತಾರೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಈ ಮನೆ ಉಸ್ಲು ಕೂಡ ತುಳಿಯೋದಿಲ್ಲ ಅಂತ ಹೇಳಿ ಬ್ಯಾಗ್ ತಗೊಂಡು ತನ್ನ ಮನೆಗೆ ಹೊರಟೆ ಬಿಡ್ತಾಳೆ. ಅತ್ತ ಕಡೆ ರಾಘು ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ, ಏನೇನೆಲ್ಲ ಆಗೋಯ್ತು, ನನ್ನ ಅಕ್ಕ ತಂಗಿರ ಪ್ರೀತಿ, ಅಮ್ಮನ ಪ್ರೀತಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ, ಆದರೆ ಜಾನ್ಸಿ ಮೇಡಮ್ ಬಂದು ಅಷ್ಟು ಇಷ್ಟೆಲ್ಲ ಕೇಳ್ಕೊಂಡಿದ್ರು, ಎಲ್ಲವನ್ನ ಕೂಡ ಹಾಳು ಮಾಡಿ ಕಿತ್ಕೊಂಡ್ಬಿಟ್ರು. ನಿಜವಾಗ್ಲೂ ನನ್ಗೇನು ತಪ್ಪು ಮಾಡಿದ್ದೇನೆ, ನಿಜವಾಗ್ಲೂ ತಪ್ಪೇ ಮಾಡಿದಿರೋ ನನಗೆ ಯಾಕೆ ಇಷ್ಟೆಲ್ಲ ಸಂಕಟ, ನೋವು, ದುಃಖ? ಖಂಡಿತವಾಗ್ಲೂ ಕೂಡ ನಾನು ಜಾನ್ಸಿ ಮೇಡಮ್ ಬದುಕಲ್ಲಿ ಹೋಗಬೇಕು ಅನ್ಕೊಂಡಿದ್ದ, ಅವರೇ ಬಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿ ಈ ರೀತಿ ಮಾಡಿದ್ದು ಎಷ್ಟು ಸರಿ ಅಂತ ಹೇಳಿ ರಾಘು ಹೇಳ್ತಿದ್ರ. ಆದರೆ ಫ್ರೆಂಡ್ ಮಾತ್ರ, ನೋಡು ರಾಘವೇಂದ್ರ, ಅರ್ಥ ಮಾಡ್ಕೊ, ಅವ್ರಿಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ, ನೀನು ಏನೇ ಇದ್ರೂ ತಾಳಿ ಕಟ್ಟಿದ ಗಂಡ ಅಲ್ವಾ, ಅವ್ರು ನಿನ್ನನ್ನು ಗಂಡ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಅವರು ಮದುವೆ ನಿಲ್ಲಿಸಿದ್ದು ಅಂದಾಗ ಅವ್ರ ಮನಸ್ಸಲ್ಲಿ ಅದು ಇರ್ಬೋದು, ಆದರೆ ನಾನೇನು ಮಾಡಲಿ, ನನ್ನ ಮನಸ್ಸಲ್ಲಿ ಅದು ಯಾವುದೂ ಕೂಡ ಇಲ್ಲ. ನನಗೆ ನನ್ನ ಅಕ್ಕ ತಂಗಿರ ಕುಟುಂಬದ ಪ್ರೀತಿ ಬೇಕು, ಅದಕ್ಕೆ ಹೊರತಾಗಿ ನನಗೇನೂ ಕೂಡ ಬೇಕಾಗಿಲ್ಲ. ಈಗ ಮನೆಗೆ ಹೇಗೆ ಹೋಗಲಿ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಜ್ಜಿ ಕೂಡ ಇದ್ದಾರೆ, ಅಜ್ಜಿ ಸಂಪ್ರದಾಯಸ್ಥರು, ನನಗೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ ಅವ್ರಿಗೆ ಇದು ಯಾವುದು ಕೂಡ ಇಷ್ಟ ಆಗಿರುವುದಿಲ್ಲ, ಖಂಡಿತವಾಗ್ಲೂ ಇದನ್ನೆಲ್ಲ ಕೂಡ ಖಂಡಿಸ್ತಾರೆ ಅಂತದಾಗಿ ಒಂದು ಎರಡು ದಿನ ಮನೆಗೆ ಹೋಗಬೇಡ ಅಂತ ಹೇಳಿ ಫ್ರೆಂಡ್ ಹೇಳ್ಕೊಟ್ಟಾಗ ಖಂಡಿತ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಏನೇ ಆದರೂ ನಾನು ಫೇಸ್ ಮಾಡ್ತೀನಿ ಅಂತ ಹೇಳಿ ರಾಘು ಮನೆಗೆ ಹೊರಟೆ ಬಿಡ್ತಾರೆ. ರಾಘು ಮನೆಗೆ ಹೋಗ್ತಾ ಇದ್ದಾಗ ಆ ಕಡೆ ಪಲ್ಲವಿ ಕೂಡ ತನ್ನ ತವರು ಮನೆ ಕಡೆ ಹೊರಟಿದ್ರೆ, ಇತ್ತ ಕಡೆ ಜಾನ್ಸಿ ಹೋಗ್ತಿರೋ ಕಾರನ್ನ ನಿಲ್ಸಿದ್ದೆ, ರೋಡ್ ಮಧ್ಯೆ ನಿಲ್ಲಿಸ್ತಾರೆ. ಏನು ಮೇಡಮ್ ಗಾಡಿ ನಿಲ್ಸಿದ್ರಿ, ಹೋ ಮನೆಗೆ ಹೋಗಿ ರಾಘು ಸರ್ ಯಾಕೆ ಬಂದಿಲ್ಲ ಅಂತ ತಾತ ಕೇಳಿದ್ರೆ ಏನು ಉತ್ತರ ಹೇಳಬೇಕು ಅಂತ ಯೋಚನೆ ಮಾಡ್ತಿದ್ರ ಅಂದಾಗ, ಇಲ್ಲ ನನ್ನ ಗಂಡ ಬಂದೇ ಬರ್ತಾನೆ, ಅದಕ್ಕೋಸ್ಕರ ಇಲ್ಲಿ ಕಾಯ್ತಾ ಇದ್ದೀನಿ ಅಂದಾಗ, ಏನು ಮೇಡಮ್ ಮಾತಾಡ್ತಿದ್ರ ನೀವು ಅನ್ಕೊಂಡಾಗೆ ಮದುವೆ ನಿಲ್ಸಿದ್ರಿ, ಆದರೆ ರಾಘು ಸರ್ ನನಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. ಅಂದಮೇಲೆ ಅವ್ರು ನಿಮ್ಮ ಜೊತೆ ಬರ್ತಾರೆ ಅನ್ಕೊಂಡಿದ್ರ ಅಂದಾಗ ಬಂದೇ ಬರ್ತಾನೆ, ನನ್ನ ಮನಸ್ಸು ಅದನ್ನೇ ಹೇಳ್ತದೆ, ಖಂಡಿತ ನಾನು ರಾಘವೇಂದ್ರ ಯಾವುದೇ ಕಾರಣಕ್ಕೂ ಕೂಡ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ, ತಾತ ಮತ್ತೆ ಪುರೋಹಿತರು ಏನು ಹೇಳಿದ್ರು ಅಂತ ಗೊತ್ತಿದೆ ಅಲ್ವಾ? ನಮ್ಮಿಬ್ರದ್ದು ಖಂಡಿತವಾಗ್ಲೂ ಏಳೇಳು ಜನ್ಮದ ಬಂಧ ಅಂತ. ಖಂಡಿತವಾಗ್ಲೂ ನಾನು ನನ್ನ ಗಂಡನ ಎಷ್ಟು ಇಷ್ಟಪಡ್ತಿದ್ದೀನೋ ಅವನ ಮನಸ್ಸಲ್ಲೂ ಕೂಡ ನಾನಿದ್ದೀನಿ. ಖಂಡಿತ ಅವನು ಬಂದೇ ಬರ್ತಾನೆ. ಈ ಮದುವೆ ನಿಲ್ಲಿಸ್ದವಳಿಗೆ ಖಂಡಿತವಾಗ್ಲೂ ನನ್ನ ಗಂಡನ ಪ್ರೀತಿ ಸಿಗುತ್ತೆ ಅಂತ ನನಗೆ ಗೊತ್ತಾಗೋದಿಲ್ವಾ? ಖಂಡಿತ ನನ್ನ ಗಂಡ ಬರ್ತಾರೆ ಅಂತ ಹೇಳಿ ರಾಘು ಬರ್ತಾನೆ ಅಂತ ದಾರಿ ಮಧ್ಯನೇ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ ಜಾನ್ಸಿ. ಅದ್ರ ನಡುವೆ ಮನೆಗೆ ರಾಘು ಹೋಗ್ತಿದ್ದಾಗೆ ಆ ಕಡೆ ಅಜ್ಜಿ ಚಿಕ್ಕಪ್ಪ ಎಲ್ಲರೂ ಕೂಡ ರಾಘು ಮೇಲೆ ರೇಗಾಡ್ತಾರೆ. ಈ ಕಡೆ ರಾಘು ನನ್ನಿಂದ ದಯವಿಟ್ಟು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನೀವು ಏನೇ ಹೇಳಿದ್ರು ಕೂಡ ನಾನು ಅದನ್ನು ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಅಲ್ಲಿಗೆ ಪಲ್ಲವಿ ಬಂದದೆ, ಡಿವೋರ್ಸ್ ಕೊಡಬೇಕು ನೀನು ಝಾನ್ಸಿಗೆ ಅಂತ ಹೇಳ್ತಿದ್ದಾಗ ಈ ಕಡೆ ರಾಘು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅದು ತದನಂತರ ಈತ ಕಡೆ ತಂಗಿರುವ ಅದು ಹೇಗಾಗುತ್ತೆ, ಜಾನ್ಸಿ ಅವರು ಎಷ್ಟು ಇಷ್ಟಪಡ್ತಿದ್ದಾರೆ, ಅವ್ರಿಗೆ ಅಷ್ಟು ಪ್ರೀತಿ ಇರೋದ್ರಿಂದಾನೇ ಮದ್ವೆನ ನಿಲ್ಸಿದ್ದು ಅಂತ ಉಳಿದಿರೋ ಇಬ್ರು ಅಕ್ಕ ತಂಗಿರು ಹೇಳ್ತಿದ್ರೆ ನೀವು ಸುಮ್ಮನಿರಿ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವಾ ನಿಮಗೆ, ದೊಡ್ಡವ್ರ ಮುಂದೆ ನಿಮ್ದೇನು ಚಿಕ್ಕವ್ರ ಮಾತು ಅಂತ ಶಿಷ್ಯಮಜ್ಜಿ ಬೈತಾರೆ. ಈ ಕಡೆ ಪಲ್ಲವಿ ಅಂತೂ ಏನು ನೋಡ್ತಾ ಇದ್ಯಾ, ಹಾಗಿದ್ರೆ ನಿಂಗೆ ಜಾನ್ಸಿ ಇಷ್ಟನಾ, ನಿನ್ ಮನ್ಸಲ್ಲಿ ಅವಳು ಇಲ್ವಾ, ನಿಜ ಹೇಳು, ಒಪ್ಕೋ, ಅವಳು ನಿನ್ ಮನ್ಸಲ್ಲಿ ಇದ್ದಾಳೋ ಇಲ್ವೋ ಅಂತ ಹೇಳಿ ಪಲ್ಲವಿ ಕೇಳಿದಾಗ ನನ್ನ ಮನ್ಸಲ್ಲಿ ಇಲ್ಲ ಅಂತ ಹೇಳಿ ರಾಘು ಹೇಳಿದಾಗ ಹಾಗಿದ್ರೆ ಈಗಲೇ ಕಾಲ್ ಮಾಡಿ ಅವಳ ಹತ್ರ ಡಿವೋರ್ಸ್ ಕೇಳು ಅಂತ ಹೇಳ್ತಾರೆ. ಈ ಕಡೆ ರಾಘುಗೆ ಅಜ್ಜಿ ಕೂಡ ಹೌದು ಏನು ಸುಮ್ಮನೆ ಇದೆಯಾ, ಫೋನ್ ಮಾಡು ಅವಳಿಗೆ ಅಂತ ಹೇಳಿ ಹೇಳ್ತಿದ್ದಾರೆ. Because ಆಕೆ ಸಂಪ್ರದಾಯಸ್ಥಳಲ್ಲ, ಅವಳು ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಆಗಬಾರ್ದು ಅನ್ನೋದ ಅಜ್ಜಿ ಇಂಟೆನ್ಷನ್ ಆಗಿದೆ. ಆ ಕಡೆ ರಾಘು ಕಾಲ್ ಮಾಡ್ತಿದ್ದಾಗೆ ರಾಯ್ ರಾಘು ಕಾಲ್ ಮಾಡ್ತಿದ್ದಾರೆ ಅಂದಾಗ ಏನು ಮಾಡು ನೀವು ಅನ್ಕೊಂಡಾಗೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ರಾಯ್ ಕೂಡ ಆ ಕಡೆ ಕಾ ಕಾಲ್ನ ಚಾನ್ಸ್ ರಿಸೀವ್ ಮಾಡ್ತಿದ್ದಾಗ ಈ ಕಡೆ ರಾಘು ನನಗೆ ನಿಮ್ಮಿಂದ ಡಿವೋರ್ಸ್ ಬೇಕು, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬದುಕೋದಿಲ್ಲ ಅಂದಾಗ ಅದೆಲ್ಲ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿನಗೆ ಡಿವೋರ್ಸ್ ಕೊಡೋದಿಲ್ಲ, ನಮ್ಮಿಬ್ರದ್ದು ಜನ್ಮ ಜನ್ಮದ ಅನುಬಂಧ, ಆ ದೇವ್ರ ನಮ್ಮಿಬ್ರನ್ನ ಜೊತೆ ಸೇರಿಸಿರೋದು ಅಂದಮೇಲೆ ಯಾರೂ ಕೂಡ ನಮ್ಮಿಬ್ರನ್ನ ದೂರ ಮಾಡೋಕ್ಕಾಗೋದಿಲ್ಲ, ನಾನು ಡಿವೋರ್ಸ್ ಕೊಡಲ್ಲ ಅಂತ ಹೇಳ್ತಿದ್ದಾಗೆ ರಾಘು ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.